ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಭಾರತೀಯರು ಮರೆಯುವ ಹಾಗೆ ಇಲ್ಲ ಈ ರಾಣಿಯನ್ನು. ಇವತ್ತು ಭಾರತದಲ್ಲಿ ಇರುವಂಥ ಎಲ್ಲ ಪ್ರಮುಖ ದೇವಾಲಯಗಳ ಜೀರ್ಣೋದ್ಧಾರವನ್ನು ಮಾಡಿದ ಕೀರ್ತಿ ಈಕೆಗೆ ಸೇರಿದೆ. ಅಹಲ್ಯಾಬಾಯಿ ಹೋಳ್ಕರ್ ಮಾಳವ ದೇಶದ ಅರಸಿ ಈಕೆ. ಒಂದು ದಿನ ಅರಮನೆಯ ಒಳಗೆ ಏನೋ ಕೆಲಸದಲ್ಲಿ ಮಗ್ನಲಾಗಿದ್ದಾಳೆ. ಹೊರಗಡೆ ಏನೋ ಗಲಾಟೆ ಆಗೋದು ಕೇಳುತ್ತೆ. ತಕ್ಷಣ ಹೊರಗೆ ಬರ್ತಾಳೆ. ಬಂದರೆ ಅಲ್ಲಿ ಅಹಲ್ಯಾಬಾಯಿ ಅವರ ಮಗ ಮಾಲೇರಾವ್ ಅಂತ, ಅವನು ಕೈಯಲ್ಲಿ ಒಂದು ಕಡ್ಡಿಯನ್ನು ಹಿಡ್ಕೊಂಡು ಹುಡುಗನಿಗೆ ಚೆನ್ನಾಗಿ ಹೊಡಿತಾ ಇರ್ತಾನೆ. ಹುಡುಗ ಜೋರಾಗಿ ಅಳ್ತಾ ಇದ್ದಾನೆ. ಇದನ್ನು ನೋಡಿದಂಥ ಅಹಲ್ಯಾಬಾಯಿಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಹೋಗಿ ಮೊದಲು ಮಗನ ಕೈಯನ್ನು ಹಿಡ್ಕೊಂಡು ಆ ನಂತರ ಹುಡುಗನಿಗೆ ಅಡ್ಡವಾಗಿ ನಿಲ್ತಾಳೆ. ನಿಂತು ಆ ಕೋಲನ್ನು ಕೈಗೆ ಕಿತ್ತುಕೊಂಡಾಗ ತಕ್ಷಣ ಮಗ ಮಾಲೇರಾವ್ಗೆ ಗೊತ್ತಾಗುತ್ತೆ, ಅಮ್ಮನಿಗೆ ಕೋಪ ಬಂದಿದೆ, ಹೊಡಿತಾಳೆ ಅಂತ ಹೇಳಿ ನೇರವಾಗಿ ಅಲ್ಲಿಂದ ಓಡಿ ಹೋಗ್ಬಿಡ್ತಾನೆ ಅವನು. ಆಗ ಅಹಲ್ಯಾಬಾಯಿ ಅಲ್ಲಿದ್ದವರನ್ನು ಕೇಳ್ತಾರೆ, ಒಬ್ಬ ಹುಡುಗ ಇನ್ನೊಬ್ಬನ್ನ ಹೊಡಿತಾ ಇದ್ದಾನೆ, ನೀವೆಲ್ಲ ನೋಡ್ಕೊಂಡಿದ್ದೀರಲ್ಲ, ಯಾಕೆ ತಡಿಲಿಲ್ಲ ಆ ಹುಡುಗನನ್ನು? ಆಗ ಅವರೆಲ್ಲ ಮೇಲೆ ಕೆಳಗೆ ನೋಡೋಕ್ಕೆ ಶುರು ಮಾಡ್ತಾರೆ, ಉತ್ತರ ಕೊಡೋದಿಲ್ಲ. ಆಗ ಅನಿಸುತ್ತೆ ಆಕೆಗೆ, ರಾಣಿಯ ಮಗ ಹೊಡಿತಾ ಇದ್ದಾನೆ, ಹೇಗೆ ತಾನೇ ತಡೆಯೋದು, ನೀನು ಯಾರು ತಡೆಯೋಕೆ ಅಂತ ಕೇಳಿದ್ರೆ ಏನು ಉತ್ತರ ಕೊಡಲಿಕ್ಕಾಗುತ್ತೆ? ಹಾಗಾಗಿ ಯಾರಿಗೂ ಧೈರ್ಯ ಬಂದಿರಲ್ಲ. ಆದರೆ ಅಹಲ್ಯಾಬಾಯಿ ಹೇಳ್ತಾರೆ, ರಾಣಿಯ ಮಗ ಆಗಿದ್ದರೂ ಏನು, ತಪ್ಪು ಮಾಡಿದ್ದಾನೆ ಅಂದರೆ ಅವನಿಗೆ ಶಿಕ್ಷೆ ಆಗಲೇಬೇಕು, ಹೀಗೆ ಮಾಡಬೇಡಿ ಮುಂದೆ ಅಂತ ಹೇಳಿ ಆ ಕೋಲನ್ನು ತಗೊಂಡು ನೇರವಾಗಿ ಅರಮನೆಯ ಒಳಗೆ ನುಗ್ಗಿದಾಗ ಅಲ್ಲಿ ಹುಡುಗ ಎಲ್ಲೋ ಬಚ್ಚಿಟ್ಕೊಂಡಿರ್ತಾನೆ. ಆದರೆ ದಾರಿಯಲ್ಲಿ ನಿಂತಿದ್ದಂಥ ಅಜ್ಜಿ ಏನು ಮಾಡ್ತಾಳೆ, ಬಂದು ತಡೀತಾಳೆ. ಅವನು ನಿನ್ನ ಮಗ ಕಣೆ, ಅವನಿಗೆ ಯಾಕೆ ಹೊಡೆಯೋಕ್ಕೆ ಹೋಗ್ತೀಯ ನೀನು ಅಂತಾಗ ನೇರವಾಗಿ ಅಹಲ್ಯಾಬಾಯಿ ಅವರು ಹೇಳ್ತಾರೆ, ನನಗೆಲ್ಲ ವಿಷಯ ಗೊತ್ತಿದೆ. ಏನು ಗೊತ್ತಿದೆ ನಿನಗೆ? ಆ ಹುಡುಗ ಏನು ತಪ್ಪು ಮಾಡ್ದ ಗೊತ್ತಾ? ನಮ್ಮ ಹುಡುಗನ ಆಟದ ಸಾಮಾನನ್ನು ಮುರಿದಿದ್ದಾನೆ ಅವನು, ಅದಕ್ಕೆ ಈ ಹುಡುಗ ಹೊಡೆದ. ಏನು ತಪ್ಪು? ತಪ್ಪು ಅನ್ನೋದು ಆಮೇಲೆ ಬೇರೆ ವಿಚಾರ, ಆದರೆ ಹೊಡೆದದ್ದು ಮಾತ್ರ ತಪ್ಪು. ಯಾಕೆಂದರೆ ಇವನು ನನ್ನ ಮಗ, ಹಾಗೆ ಆ ಹುಡುಗ ಇನ್ನೊಬ್ಬ ತಾಯಿಯ ಮಗ. ತನ್ನ ಮಗ ಏಟು ತಿಂತಾ ಇರೋದನ್ನು ಯಾವ ತಾಯಿಯೂ ಸಹಿಸೋಲ್ಲ. ಇವನು ತಪ್ಪು ಮಾಡಿದ್ದಾನೆ ಅಂದರೆ ಕರೆಸಿ ಅದಕ್ಕೆ ಏನು ಶಿಕ್ಷೆಯನ್ನು ಕೊಡಬೇಕೋ ಅದನ್ನು ಕೊಡಬೇಕಾಗುತ್ತೆ. ಅದನ್ನು ಬಿಟ್ಟು ತಾನೇ ಶಿಕ್ಷೆಯನ್ನು ಕೊಡೋದು ತಪ್ಪಲ್ವ? ನಾಳೆ ರಾಜ ಆಗಬೇಕಾದವನು ಅವನನ್ನು ಅಂಕೆ ಇಲ್ಲದೆ ಬೆಳೆಸಿದ್ರೆ ನಾಳೆ ಒಳ್ಳೆ ರಾಜ ಆಗಲ್ಲ ಅವನು. ಹಾಗಾಗಿ ತನ್ನ ಭಾವನೆಗಳ ಮೇಲೆ ಹಿಡಿತವನ್ನು ಇಟ್ಟುಕೊಳ್ಳುವ ಕಲೆಯನ್ನು ಆತ ಕಲಿಬೇಕಾಗುತ್ತೆ. ಹಾಗಾಗಿ ಇಂತಹ ವಿಚಾರಗಳಿಗೆ ನೀವು ಅಡ್ಡ ಬರಬೇಡಿ. ನೀವು ಅಡ್ಡ ಬಂದರೆ ನೀವು ಸಹಾಯಕ್ಕೆ ಇದ್ದೀರಿ ಅಂತ ಮತ್ತೆ ಮತ್ತೆ ತಪ್ಪುಗಳನ್ನು ಮಾಡ್ತಾ ಹೋಗ್ತಾನೆ. ನೀವು ಅಡ್ಡ ಬರಬೇಡಿ, ನಾನು ಶಿಕ್ಷೆ ಕೊಡ್ತೇನೆ ಅಂತ ಒಳಗೆ ಹೋಗಿ ಮಗನಿಗೆ ಶಿಕ್ಷೆಯನ್ನು ಕೊಡ್ತಾಳಂತೆ ಅಹಲ್ಯಾಬಾಯಿ ಹೋಳ್ಕರ್. ಹೀಗೆ ಅತ್ಯಂತ ಜನಪ್ರಿಯ ರಾಣಿಯಾಗಿ ಅದ್ಭುತವಾದ ಕೆಲಸವನ್ನು ಮಾಡಿದವರು ಅಹಲ್ಯಾಬಾಯಿ ಹೋಳ್ಕರ್ ಅವರು.